ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ 1ನೇ ತರಗತಿಯಿಂದ SSLC ವಿದ್ಯಾರ್ಥಿಗಳಿಗೆ ಭರ್ಜರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಮೊದಲಿಗೆ ಹಾಲು, ಅದ ನಂತರ ರಾಗಿ ಮಾಲ್ಟ ಅಂತೇಳಿ 3 ದಿನ ಮಾತ್ರ ಕೊಡ್ತಾ ಇದ್ರು. ಈಗ ಆ ಒಂದು ದಿನಗಳನ್ನ ಹೆಚ್ಚಿಗೆ ಮಾಡಿದ್ದಾರೆ. ಅದೆಷ್ಟು ದಿನ ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಈಗ ಕರ್ನಾಟಕ ರಾಜ್ಯ ಹೈಕೋರ್ಟ್ನಿಂದ ಮಾಂಸ ಮಾರಾಟ ಮಾರರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಕಡ್ಡಾಯವಾಗಿ ಈ ಒಂದು ರೂಲ್ಸ್ ಅನ್ನ ಪಾಲನೆ ಮಾಡಲೇಬೇಕು, ಇಲ್ಲ ಅಂದ್ರೆ ದಂಡ ಕಟ್ಟಬೇಕಾಗತ್ತೆ, ಅದ ನಂತರ ನಿಮ್ಗೆ ಗೊತ್ತಿರುವಂತೆ ಜೈಲು ಸೇರ್ಬೇಕಾಗತ್ತೆ. ಅದೇನು ಹೈಕೋರ್ಟ್ನಿಂದ ಜಾರಿ ಮಾಡಿದಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಮತ್ತೆ ಇತ್ತೀಚಿನ ದಿನದಲ್ಲಿ ತುಂಬಾ ಅಂದ್ರೆ ತುಂಬಾ ಜನ ಮೋಸ ಹೋಗ್ತಿದ್ದಾರೆ. Instagram ತೆಗೆದ್ರೆ ಸ್ಕ್ಯಾಮು, ಅದ ನಂತರ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸ್ಕ್ಯಾಮು, ಅದ ನಂತರ Instagram WhatsApp open ಮಾಡಿದ್ರೆ ಸ್ಕ್ಯಾಮು. ಇದು ಹೇಗೆ ನಿಲ್ಲಿಸಬೇಕು, ಯಾವ ರೀತಿ ಸ್ಕ್ಯಾಮ್ ಮಾಡ್ತಿದ್ದಾರೆ, ಯಾವ ರೀತಿಯಾಗಿ PDF form ಬರ್ತಿದ್ದಾವೆ ಒಂದೊಂದೇ ತಿಳಿಸ್ಕೊಡ್ತಾನೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ನೋಟಿಸ್ ಅನ್ನ ಪ್ರಕಟ ಮಾಡಿದ್ದಾರೆ. ಆ ಒಂದು ನೋಟಿಸ್ ಅಲ್ಲಿ ಏನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಟೋಟಲ್ ಆಗಿ ಟಾಪ್ 3 ನ್ಯೂಸ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಪ್ರತಿಯೊಂದು ಕೊನೆತನಕ ಕಂಡು ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಅಂದ್ರೆ ಪಾಯಿಂಟ್ ನಂಬರ್ 1, ಎಲ್ಲ ಒಂದು ಶಾಲಾ ಮಕ್ಕಳಿಗೆ ಸಂಬಂಧಪಟ್ಟಂತೆ 1ನೇ ತರಗತಿ ವಿದ್ಯಾರ್ಥಿಗಳಿಂದ SSLC ಓದ್ತಿರುವಂತ ವಿದ್ಯಾರ್ಥಿಗಳಿಗೆ ಮೊದಲಿಗೆ 3 ದಿನ ಮಾತ್ರ ನಮಗೆ ರಾಗಿ ಮಾಲ್ಟ ಅಂತೇಳಿ ಕೊಡ್ತಾ ಇದ್ರು. 3 ದಿನ ಮಾತ್ರ ಕೊಡ್ತಾ ಇದ್ರು. ಈಗ CM ಸಿದ್ದರಾಮಯ್ಯವರು ಸಭೆ ಸಂಪುಟದಲ್ಲಿ ಅದನ್ನ 5 ದಿನಕ್ಕೆ ಕೊಡುವಂತೆ ನಿರ್ಣಯ ಮಾಡಿದ್ದಾರೆ ಮತ್ತು ಈಗ ಕೊಡ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಸಂಬಂಧಪಟ್ಟಂತೆ ಮೊದಲಿಗೆ 3 ದಿನ ಮಾತ್ರ ರಾಗಿ ಮಾಲ್ಟ ಹಾಲನ್ನ ಕೊಡ್ತಾ ಇದ್ರು. ಈಗ 5 ದಿನ ಕೊಡೋದಕ್ಕೆ ಅಂತೇಳಿ ಆದೇಶ ಕೊಟ್ಟಿದ್ದಾರೆ. ಈಗ ಕೊಡ್ತಿದ್ದಾರೆ, ಪ್ರೊಸೆಸ್ ಕೊಡ್ಲೇಬೇಕಂತೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಅನುದಾನ ಕೂಡ ತೆಗೆದಿಟ್ಟಿದ್ದಾರೆ. ಪಾಯಿಂಟ್ ನಂಬರ್ 1. ಇನ್ನು ಎರಡನೇದಾಗಿ ನೋಡಿ ಸ್ನೇಹಿತರೆ, ಕರ್ನಾಟಕ ಹೈಕೋರ್ಟ್ನಿಂದ ಮಾಂಸ ಮಾರಾಟಗಾರರಿಗೆ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ದೇವಸ್ಥಾನದಿಂದ 220 ಮೀಟರ್ದಷ್ಟು ದೂರದಿಂದ ಮಾಂಸ ಮಾರಾಟ ಮಾಡ್ಬೇಕಾಗತ್ತೆ. ಸಮೀಪದಲ್ಲಿದ್ರೆ ನಿಮಗೆ ಕೋರ್ಟ್ನಿಂದ ನೋಟಿಸ್ ಕೂಡ ಬಂದ್ರೆ ಬರ್ಬೋದು. ಈಗ ಕರ್ನಾಟಕ ಹೈಕೋರ್ಟ್ನಿಂದ ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ, ಪ್ರತಿಯೊಬ್ಬರು ಪಾಲನೆ ಮಾಡಲೇಬೇಕು. ಕರ್ನಾಟಕದಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಒಂದು ದೇವಸ್ಥಾನ ಆಗ್ಬೋದು, 100 ಮೀಟರ್ ಆಗ್ಬೋದು, 200 ಮೀಟರ್ ಆಗ್ಬೋದು. ಒಟ್ಟಿಗೆ ಹೇಳಿರುವಂತ ಮಾಹಿತಿ ಪ್ರಕಾರ 220 ಮೀಟರ್ಗಿಂತ ಕಡಿಮೆ ಇತ್ತಂದ್ರೆ ನಿಮಗೆ ಶಿಕ್ಷೆ ಆಗತ್ತೆ. ಅದೇ 220 ಮೀಟರ್ಗಿಂತ ಜಾಸ್ತಿ ಇದ್ದಲ್ಲಿ ನಿಮ್ಮೊಂದು ಅಂಗಡಿ ಇರಬೇಕು ಮಾಂಸ ಮಾರೋರು. ಇದು ಹೊಸ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಇನ್ನು ಮೂರನೇದಾಗಿ APK ಫೈಲ್ಗಳು ತುಂಬಾ ಬರ್ತಿದ್ದಾವೆ, ಅದ ನಂತರ PDF ಫೈಲ್ಗಳು ತುಂಬಾ ಬರ್ತಿದ್ದಾವೆ ಮತ್ತು ಸ್ಕ್ಯಾಮ್ ಮೊಬೈಲ್ ಮೂಲಕ ಆಗ್ತಾ ಇದೆ. ಅದ ನಂತರ ಒಂದು ಫೋಟೋ ಕಳಿಸ್ಕೊಡ್ತಾರೆ, ಅದರ ಮೂಲಕ ಆಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಮೋಸ ಹೋಗ್ತಿದ್ದಾರೆ. ಇದನ್ನ ಹೇಗೆ ತಡಿಬೇಕಂತೇಳಿ ಸರ್ಕಾರದಿಂದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ನೋಡಿ, ನಿಮ್ಗೆ ಗೊತ್ತಿರುವಂತೆ ಈಗ ಸರ್ಕಾರದಿಂದ ವಿವಿಧ ರೀತಿಯಲ್ಲಿ ಸ್ಕ್ಯಾಮ್ ನಂಬರ್ಗಳನ್ನ ರಿಲೀಸ್ ಮಾಡ್ತಿದ್ದಾರೆ. ಇದಕ್ಕೆ ಏನಾದ್ರೂ ಆತಂದ್ರೆ ಕಾಲ್ ಮಾಡಿ ಅಂತ ಹೇಳಿ ಅದನ್ನ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗತ್ತೆ. ನೋಡಿ, ನಿಮ್ಮ ಒಂದು ವಾಟ್ಸಪ್ನಲ್ಲಿ ಯಾವುದಾದ್ರೂ ಫೋಟೋ ಬತ್ತಂದ್ರೆ ಅನ್ನೋನ್ ನಂಬರ್ದಿಂದ ಅದ್ರ ಮೇಲಂತರೂ ಕ್ಲಿಕ್ ಮಾಡಬೇಡಿ. ಯಾರಾದರೂ ಬಿಟ್ಟರೆ ಮಾತ್ರ ನಿಮ್ಮ ಒಂದು ಫ್ರೆಂಡ್ಸ್ಗಳು ಕೂಡ ಈ ರೀತಿಯಾಗಿ ತುಂಬ ಜನ ಹಣ ಕಳ್ಕೊಂಡಿದ್ದಾರೆ. ಯಾಕಂದ್ರೆ ಒಂದು ಆ್ಯಪ್ ಇರತ್ತೆ, ಆ ಒಂದು ಆ್ಯಪ್ ಕೂಡ ಕಳಿಸ್ಕೊಡ್ತಾರೆ ಮತ್ತು PDF form ಕೂಡ ಕಳಿಸ್ಕೊಡ್ತಾರೆ. ನಿಮ್ಮ ಒಂದು ಗ್ರೂಪ್ಗಳಲ್ಲಿ PDF form ಬತ್ತಂದ್ರೆ ಅಥವಾ APK file ಬತ್ತಂದ್ರೆ ಅದನ್ನ ಡೌನ್ಲೋಡ್ ಮಾಡ್ತಂದ್ರೆ ಒಂದು ಸಾಫ್ಟ್ವೇರ್ ಇನ್ಸ್ಟಾಲ್ ಆಗುತ್ತೆ ನಿಮ್ಮ ಒಂದು ಮೊಬೈಲ್ನಲ್ಲಿ. ಅದು ಮೊಬೈಲ್ನಲ್ಲಿ ಸಾಫ್ಟ್ವೇರ್ ಇನ್ಸ್ಟಾಲ್ ಆತಂದ್ರೆ ವರ್ಕೇ ಆಗೋದಿಲ್ಲ ಮೊಬೈಲು. ವರ್ಕ್ ಆಗದೆ ಕಾರಣಕ್ಕಾಗಿ ನಿಮ್ಮೊಂದು ಏನು ಸಾಫ್ಟ್ವೇರ್ ಇನ್ಸ್ಟಾಲ್ ಆಗಿರುತ್ತಲ್ಲ ಪ್ರತಿಯೊಂದು ಆ್ಯಪ್ಗಳಿಗೆ, ಅದ ನಂತರ ಮೊಬೈಲ್ಗಳಿಗೆ ಕಾಂಟ್ಯಾಕ್ಟ್ದಲ್ಲಿ ಎಷ್ಟು ಜನ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಆ ಒಂದು ಆ್ಯಪು ಸೇರ್ ಆಗಿರತ್ತೆ. APK file ಇರತ್ತಲ್ಲ ಅದು ಕೂಡ ಸೇರ್ ಆಗಿರತ್ತೆ ನಿಮ್ಮ ಒಂದು ನಂಬರ್ಗಳಿಂದ. ಅದೇ ರೀತಿ ನೀವೇನಾದರೂ PDF form open ಮಾಡಿದ್ರೆ ಅಂದ್ರೆ ಅದು ಕೂಡ ಸೇರ್ ಆಗಿರತ್ತೆ. ಅದ ನಂತರ ಒಂದು ಫೋಟೋ ಕಳಿಸ್ಕೊಟ್ರಂದ್ರೆ ಕೂಡ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆತಂದ್ರೆ ಆ ಒಂದು ಸಾಫ್ಟ್ವೇರು ಆ ಒಂದು ಫೋಟೋ ಹಲವಾರು ಜನರಿಗೆ ಸೇರ್ ಆಗಿರತ್ತೆ. ನಿಮ್ಮ ಒಂದು ಕಾಂಟ್ಯಾಕ್ಟ್ನಲ್ಲಿ ಎಷ್ಟು ಜನ ಇರ್ತಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಸೇರ್ ಆಗಿರತ್ತೆ. ಅದು ನಿಮ್ಗೆ ಗೊತ್ತೇ ಇರೋದಲ್ಲ ಮೊಬೈಲ್ ಹ್ಯಾಂಗ್ ಆಗಿರತ್ತೆ, ಅದು ವರ್ಕೇ ಆಗಲ್ಲ. ನೀವೇನು ಮಾಡ್ತೀರಾ, ಹ್ಯಾಕಾಗಿದೆ ಅಂತ ಆಮೇಲೆ ಗೊತ್ತಾಗತ್ತೆ ನಮಗೆ ಒತ್ತಿದ ತಕ್ಷಣ. ಇಲ್ಲಿ ತುಂಬಾ ಜನ ಹೆಂಗಿದಾರ ಅಂದ್ರೆ, ಈಗ ನೋಡಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆಗಿರತ್ತೆ ಅಂತ ತಿಳ್ಕೊಳ್ಳಿ. ಈಗ ಬೇರೆದವರಿಗೆ ನಿಮ್ಮ ನಂಬರ್ದಿಂದನೇ ಕಳಿಸಿದಾರ ಅಂತೇಳಿ ಪಾಪ ಆ ನಮ್ಮೊಂದು ಫ್ರೆಂಡ್ಸ್ ಕಳಿಸಿದಾನೆ, ನಮ್ಮೊಂದು ಅಣ್ಣ ಕಳಿಸಿದಾನೆ, ನಮ್ಮೊಂದು ತಮ್ಮ ಕಳಿಸಿದಾನೆ ಅಂತೇಳಿ ಅವರು ಕೂಡ ಓಪನ್ ಮಾಡ್ತಾರೆ. ಅವ್ರನಲ್ಲಿ ಅದೇ ಆಗತ್ತೆ, ಆ ಕೂಡ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗತ್ತೆ ಮತ್ತು ಅವ್ರ ಕಾಂಟೆಂಟ್ ಎಷ್ಟು ಜನ ಇರ್ತಾರಲ್ಲ ಅವ್ರು ಹೋಗತ್ತೆ. ಈ ರೀತಿಯಾಗಿ ಸ್ಕ್ಯಾಮ್ಗಳು ಜಾಸ್ತಿ ಆಗ್ತಿದ್ದಾವೆ. ದಯವಿಟ್ಟು ಅನ್ನೋನ್ ನಂಬರ್ದಿಂದ ಏನಾದರೂ PDF form ಆಗ್ಬೋದು, APK ಆಗ್ಬೋದು, ಫೋಟೋಗಳು ಬತ್ತಂದ್ರೆ ಕ್ಲಿಕ್ ಮಾಡಬೇಡಿ. ಮತ್ತು ಇನ್ನೊಂದು, ನಿಮ್ಮ ಸ್ನೇಹಿತರುಗಳು ಕಳಿಸ್ಕೊಟ್ರೆ, ನಿಮ್ಮೊಂದು ಸ್ನೇಹಿತರುಗಳು ಏನಾದರೂ ಕಳಿಸ್ಕೊಟ್ರು ಕೂಡ ಒಂದ್ಸರಿ ಕಾಲ್ ಮಾಡಿ, ಅವರಿಗೆ ಕಾಲ್ ಮಾಡಿ ಕೇಳಿ, ನೀವೇನಾದರೂ APK ಫೈಲ್ನ ಕಳಿಸ್ಕೊಟ್ಟಿದ್ದಾರಾ ಅಥವಾ PDF ಫಾರ್ಮನ್ನು ಕಳಿಸ್ಕೊಟ್ಟಿದ್ದಾರಾ ಅಥವಾ ಫೋಟೋನ ಕಳಿಸ್ಕೊಟ್ಟಿದ್ದಾರಾ ಅಂತೇಳಿ ಆ ಒಂದು ಕ್ಲಿಕ್ ಮಾಡೋಕ್ಕಿಂತ ಮುಂಚಿತವಾಗಿಯೇ ಕಾಲ್ ಮಾಡಿ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಯಾರು ಕಳಿಸ್ಕೊಟ್ಟಿರ್ತಾರಲ್ಲ ಅವ್ರಿಗೆ ಕೇಳಿ, ಹಾ ಕಳಿಸ್ಕೊಟ್ಟಿನಪ್ಪ ಅಂದರೆ ಮಾತ್ರ ಓಪನ್ ಮಾಡಿ, ಇಲ್ಲ ಅಂದರೆ ಓಪನ್ ಮಾಡಬೇಡಿ. ಮೊದಲಿನಂಗೆ ಈಗಿಲ್ಲ. ಮೊದಲು ಹೆಂಗೆ ಬೇಕಾದಂಗೆ ಯಾವ ಬೇಕಾದ್ರೆ ಫೋಟೋ ಕಳಿಸ್ತಾ ಇದ್ರು ನೀವು ಓಪನ್ ಮಾಡ್ತಾ ಇದ್ರೆ, ಯಾವ ಬೇಕಾದ್ರೆ ಅಪ್ಲಿಕೇಶನ್ ಓಪನ್ ಮಾಡ್ತಾ ಇದ್ರೆ, ಯಾವ ಬೇಕಾದ್ರೆ PDF ಫಾರ್ಮನ್ನು ಓಪನ್ ಮಾಡ್ತಾ ಇದ್ರೆ. ಬಟ್ ಈಗ ಆ ಒಂದು ಸಿಚುವೇಶನ್ ಇಲ್ಲ. ಪ್ರತಿಯೊಂದಕ್ಕೂ ಫೋಟೋಗಳಿಗೆ ಒಂದು ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿ ಕಳಿಸ್ಕೊಡ್ತಾರೆ, ಹಾಕಾಗೋದು. ಅದ ನಂತರ ನಿಮ್ಮೊಂದು ಬ್ಯಾಂಕ್ ಅಕೌಂಟಲ್ಲಿರುವಂಥ ಹಣ ಕೂಡ ಎಲ್ಲ ಹೋಗತ್ತೆ. ಮತ್ತು ಇನ್ನೊಂದು, ನಿಮ್ಮೊಂದು PDF ಫಾರ್ಮ್ಗಳು ಕೂಡ ಒಂದು ಈ ರೀತಿಯಾಗಿ ಸಾಫ್ಟ್ವೇರ್ಗಳನ್ನ ಕೋಡ್ಗಳನ್ನ ಅಪ್ಡೇಟ್ ಮಾಡಿ ಕಳಿಸ್ಕೊಡ್ತಾರೆ. ಅದ ನಂತರ ನಿಮ್ಮೊಂದು APK ಫೈಲ್ಗಳು ಕೂಡ ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿ ಕಳಿಸ್ಕೊಡ್ತಾರೆ. ಹಿಂಗಾಗಿ ತುಂಬಾ ಜನ ಕರ್ನಾಟಕ ರಾಜ್ಯದಲ್ಲಿ ಹಣವನ್ನು ಕಳ್ಕೊತಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಎಚ್ಚರ ಇರ್ಬೇಕಂತ ಹೇಳಿ ಈ ಒಂದು ವಿಡಿಯೋ ಮಾಡಿರೋದು. ಆದಷ್ಟು ಶೇರ್ ಮಾಡಿ, ತುಂಬಾ ಜನ ಹೆಲ್ಪ್ ಆಗತ್ತೆ. ನಿಮ್ಮಲ್ಲಿ ಏನಾದರೂ ಈ ರೀತಿಯಾಗಿ ಕಂಡು ಬಂದಿತ್ತಂದ್ರೆ ದಯವಿಟ್ಟು ಪೊಲೀಸ್ ಕಂಪ್ಲೇಂಟ್ ಮಾಡಿ, ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ಕೂಡ ಸೈಬರ್ ಕ್ರೈಮ್ ಅಂತೇಳಿ ಸ್ಟೇಷನ್ ಇರತ್ತೆ, ಅಲ್ಲಿ ಹೋಗಿ ನೀವು ಆಫೀಸ್ಗೆ ಕಂಪ್ಲೇಂಟ್ ಮಾಡ್ಬೋದು.